Hi guys, welcome back to Mini Vlog with Chandu and had new ad my friend.
please ಸರ್ಕ ಸರ್ಕ ಸರ್ ಸರ್ಕ.
ಅದು ಹಂಗಲ್ಲ ಗುರು, ಸಬರ ಸಬರಕ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ ನೀನು ಹೇಳ ಗುರು.
ಪ್ಲೀಸ್ ಸರ್ಕ್
ಆಯ್ತು, ಆಮೇಲೆ
ಅದೇನ್ ಮಾಡ್ಬಿಡಿ ಗುರು, ನನಗೂ ಅದೇನ್ ಅರ್ಥ ಆಯ್ತಲ್ಲ. ಆಮೇಲೆ ಗಾಯ್ಸ್ ಗಾಡಿ ಎತ್ಕೊಂಡು ಇಬ್ರು ಎರಡು ಮೂಟೆ ಸೌತೆಕಾಯಿ ಕಳ್ತನ ಮಾಡ್ಕೊಬರೋದಂತ ಹೋದೋ ಗಾಯ್ಸ್. ಇವಲ್ಲ ಗುರು ಸೌತೆಕಾಯ ಹಾ ಹಾ ಹಾ
ಹೇಳ್ತಾ ಇರೋದು ಯಾವ್ಯಾವ ಸ್ಕೆಚ್ ಹಾಕಿವಿ ಎಲ್ಲ ಮಾಡಿವಲ್ಲ. ಹಳಸೆ ಬಿಟ್ಟಿಲ್ಲ, ಮಾವಿನ ಹಣ್ಣು ಬಿಟ್ಟಿಲ್ಲ, ಸೀಬೆ ಹಣ್ಣು ಬಿಟ್ಟಿಲ್ಲ.
ಹಾ ಅದೇ ಸೌತೆಕಾಯಿ. ಅಯ್ಯೋ ಸೌತೆಕಾಯಿ ಕದಿಕ್ ಬಂದವನೆ ಪ್ರಜ್ವಲ್ ಆರ್ಕೆ. ಸೌತೆಕಾಯಿ ಅಲ್ಲೇ ಕೂಳೆ ಆಗಿ ಎಲ್ಲ ಕಿತ್ ಸೈಡ್ಗೆ ಎಸ್ತವ್ರೆ. ಸೌತೆಕಾಯಿ ಕಿಡಿದ್ರಲ್ಲಿ ಫೇಲ್ ಆಗಿ ಮನೆಗೆ ಹೋಯ್ತಿದ್ದಾನೆ.
अच्छा, ठीक है।
ಸಿಕ್ತು ಯೂಟ್ಯೂಬ್ ವ್ಲಾಗ್ಗೆ.
ಯೂಟ್ಯೂಬ್ ಬ್ಲಾಗ್ ಗುರು. ಸೌಂದರ್ಯ ಕೀಳದ ಅಂತ ಬಂದ್ರೆ ಒಲೆ ಎಲ್ಲ ಉತ್ತಿ ಆಲೆ ಕೂಳೆ ಆಗೈತೆ ಗುರು.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಸೌಂದರ್ಯ ಕದಿಯೋದ ಅಂತ ಬಂದ್ರೆ ಹಿಂಗಾಗೋಯ್ತಲ್ಲ ಗುರು. ಗಾಡಿ ಎತ್ಕೊಂಡು ಮನೆ ಹತ್ರ ಬಂದೋ ಗುರು. ಸಬ್ಸ್ಕ್ರೈಬ್ ಮಾಡು ಅಂತ ಹೇಳು ಅಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾವನೆ.
ಅನ್ಸಬ್ಸ್ಕ್ರೈಬ್.
ನಾವಿಬ್ರು ಯಾಕೆ ಸಿಂಗಲ್ಲು ಅಂತ ಕೇಳಿದ್ರೆ ಹಿಂಗೆ ಹೇಳ್ತಾವನೆ.
ಅದಕ್ಕೆ ಅಂತ ನೀವಿದ್ದೀರಲ್ಲ.
ನಮ್ಮ ಫ್ರೆಂಡು ಮನೆ ಕಟ್ಟಿಸ್ತಿದ್ರು, ಗೋಡೆಗೆ ನೀರು ಹಾಕದಂತ ಮೇಲಕ್ಕೆ ಎದ್ರಕೊಂಡು ಹತ್ತದ ಗಾಯ್ಸ್.
ಬಕೆಟ್ ಬಿಡ್ತೀನಿ ಮೇಲೆ ಮಡಿಕೊಬ್ರು.
ಇಲ್ಲಿ ನೋಡಿ ಗಾಯ್ಸ್, ಒಡೆದೋಗಿರೋ ಬಿಂದಿಗೆ.
ಬಿನ್ನೆ ಕೊಡ್ತೀನಿ, ಬಿನ್ ಬಿನ್ಗೆ ಓದಿಯಲ್ಲ, ಜಗ್ರ ಓದಿಯಾ?
ಹುಡುಗ ಎದ್ರುಕತಾವನೆ ಮೇಲ್ ನಿಂತ್ಕ ನೀರ್ ಹಾಕೋಕೆ. ಫ್ರೆಂಡು ನೀರ್ ತಗೋ ಬತ್ತಾವನೆ ಈಗ ನೀರ್ ಹಾಕೋಕೆ.
ಏ ಒಡ್ದೋಗೈತೆ, ಅಲ್ಲೇ ಅರ್ಧ ಹೋಯ್ತಲ್ಲ.
ನೀರ್ ಹಾಕೋಕೆ ಒಬ್ಬ ಮೇಲ್ ನಿಂತಿದ್ದಾನೆ ಈಗ, ಒತ್ಕ ಹತ್ತವನೆ ಗುರು. ನಿಧಾನಕ್ಕೆ ಹತ್ತು ಗುರು. ಹುಡುಗ ಭಯ ಪಡ್ತಾವನೆ ನೀರ್ ಹಾಕೋಕೆ, ಒಂಚೂರ್ಗೆ ನೀರ್ ಹಾಕೋಕೆ. ಅದಕ್ಕೆ ಗುರು ನೀನ್ ಇಳಿ ಗುರು, ನಾನು ಹತ್ತೀನಿ ಅಂದ್ಬಿಟ್ಟು ಸ್ನಾ ಸಾಹಸ ಮಾಡಕ್ ಹೋಗ್ತಾ ಇದ್ದಾನೆ ಈಗ ಏಣಿ ಹತ್ತಕ್ಕೆ. ಬರ್ಲಿ ಸಾಂಗು, ಸಾಹಸ ಸಿಂಹ ಸಾಂಗು.
ಅಂತ ಭಯ ಏನಿಲ್ಲ.
ಸುಮ್ಮನೆ ಮೇಲ್ ಮಾತ್ರ ಹೇಳ್ತವನೆ, ಒಳಗೆ ಡರ್ ಆಯ್ತವನೆ. ತೂತಾಗಿರೋ ಚೌರ್ಗೆಗಳನ್ನ ತಗೊಂಡ್ ನೀರ್ ಹಾಕ್ತವ್ರು ಗುರು.
ಆಮೇಲೆ ಇಬ್ರು ನಿಂತಿದ್ರೆ ಗಾಡಿ ಹಾಕೋರು.
ಗುರು ಎರಡು ಚೌರ್ಗೆ ನೀರ್ ಹಾಕಿದ್ರು ಬರೀ ಇಷ್ಟೇ ಬಂದಿರೋದು. ಎಷ್ಟು ಚೌರ್ಗೆ ಹಾಕ್ಬೇಕು ಲೆಕ್ಕ ಹಾಕಿ ಅಲ್ಲಿಂದ ಇಲ್ಗಂಟ.
ಹದಿನೈದು ಅಡಿ ಹೈಟ್ ಐತೆ, ಇಲ್ಲಿಂದ ರಂಗನೆ ಕಾಣ್ತೈತೆ ಪೂರ್ತಿ.
ಆಂಟಿ ಫುಲ್ಲು ಬೈತವ್ರ ಅಮ್ಮ ಮೇಕತ್ತಿರೋದ್ಕೆ.
ಹೆಂಗೆ ಹುಚ್ಚ ಉಯ್ಕೊಬಿಡ್ಕೊಂಬಿಡು.
ಏನ್ ಗುರು? ಗುರು ನೀರ್ ಹಾಕೋದ್ ಬಿಟ್ಟು ಇಳ್ದ್ಬಿಟ್ಟು ಈಗ ಗಜಪಡೆ ತಗೊಂಡೆಲ್ಲೋ ಹೋಗ್ತಿದ್ದಾನೆ
ಕಡೆ ಕೆಳಗೆ ಹೋದ್ ಇದು ಮಾಡ್ಬೇಡ.
ಹುಡುಗ. ಓಡೋಗಿ ಗಜಪಡೆ ತಗೊಂಡೋಗಿ ಓಡೋಗಿ ಏನ್ ತಂದಿದ್ದಾನೆ ನೋಡಿ, ಹಾಲೆ ತಿಂತದ ಗುರು ಹಾಕಂದೆ. ಇವತ್ತಿನ ಮಿನಿ ಲಾಗ್ನ ಇವತ್ತು ನಾನು ಎಂಡ್ ಮಾಡ್ತಿದ್ದೀನಿ. ಸೊ ಗೈಸ್, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾ ಅಕೌಂಟಲ್ಲಿ ಫಾಲೋ ಮಾಡಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗ ಚಂದು. ಸೊ ಗೈಸ್, ಎಲ್ರಿಗೂ ಬಾಯ್ ಹೇಳೋ ಸಮಯ ಬಂತು. Bye guys, bye.